ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಯಾವ ರೀತಿಯಂತಹ ಪ್ರಶ್ನೆಗಳು ಬರಬಹುದು ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದಕ್ಕಿಂತ ಮುಂಚೆ ಮಾಡಿರುವಂತಹ ವಿಡಿಯೋಗಳನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು. ಸೊ ಪಾರ್ಟ್ 1, ಪಾರ್ಟ್ 2 ಅಂತ ಮಾಡಿದ್ದೆ. ಸೊ ಅದರಲ್ಲಿ 50 ಪ್ರಶ್ನೆಗಳನ್ನು ಕೇಳಿದ್ದೆ ನಾನು. ಮೊದಲನೇ ವಿಡಿಯೋದಲ್ಲಿ 25 ಪ್ರಶ್ನೆ, ಎರಡನೇ ವಿಡಿಯೋದಲ್ಲಿ 25 ಪ್ರಶ್ನೆ, ಇದು ಮೂರನೇ ವಿಡಿಯೋ. ಇದರಲ್ಲಿ ಕೂಡ ನಾನು ಟಾಪ್ 25 ಕ್ವೆಶನ್ಸ್ನ ತಿಳಿಸ್ಕೊಡ್ತೀನಿ. ಸೊ ಯಾರ್ಯಾರು ಆ ವಿಡಿಯೋಗಳನ್ನು ನೋಡಿಲ್ವೋ ದಯವಿಟ್ಟು ಆ ವಿಡಿಯೋಗಳನ್ನು ನೋಡಿ, ಯಾಕಂದರೆ ನಿಮಗೆ ಕಂಟಿನ್ಯೂಟಿ ಸಿಗುತ್ತೆ. ಹಾಗಾಗಿ ನಾನಿಲ್ಲಿ ಕೇಳ್ತಾ ಇರುವಂತಹ ಪ್ರಶ್ನೆಗಳು ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ Current affairs, ನಿಮಗೆ ಎಲ್ಲ ರೀತಿಯಂತಹ ಮುಂದೆ ಬರುವಂಥ ಎಕ್ಸಾಮ್ಗಳಿಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡದೆ ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ. ನವೀಕರಿಸಿದ DICGC ಕಾಯ್ದೆಯ ಪ್ರಕಾರ ಖಾತೆದಾರರು ತಮ್ಮ ವಿಮೆ ಮಾಡಿದ ಠೇವಣಿ ಮೊತ್ತವನ್ನು ಎಷ್ಟು ದಿನಗಳಲ್ಲಿ ಪ್ರವೇಶಿಸಬಹುದು ಅಂತ ಕೇಳಿದ್ದಾರೆ. Option A 30, option B 45, option C 90, option D 180. ಇದಕ್ಕೆ ಉತ್ತರ ಆಪ್ಷನ್ ಸಿ 90. 90 ದಿನಗಳಲ್ಲಿ ನಾವು ಪ್ರವೇಶವನ್ನು ಮಾಡಬಹುದು. 52ನೇ ಪ್ರಶ್ನೆ, ವಾಣಿಜ್ಯ ಬಾಹ್ಯಾಕಾಶ ಗಗನಯಾತ್ರಿ ರೆಕ್ಕೆಗಳ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. Option A USA, option B China, option C Russia, option D Australia. ಇದು ಯಾವ ಒಂದು ದೇಶಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ ಅಂದರೆ ಆಪ್ಷನ್ ಎ USA ಸರಿಯಾದ ಉತ್ತರ. 53ನೇ ಪ್ರಶ್ನೆ, ನ್ಯೂ ಕ್ಯಾಲೆಡೋನಿಯಾದ ದ್ವೀಪ ಪ್ರದೇಶ ಇತ್ತೀಚೆಗೆ ಯಾವ ಒಂದು ದೇಶದ ಭಾಗವಾಗಿ ಉಳ್ಕೊಳ್ಳೋದಕ್ಕೋಸ್ಕರ ಮತವನ್ನು ಹಾಕಿದೆ ಅಂತ ಕೇಳಿದ್ದಾರೆ. Option A France, option B USA, option C Japan, option D Russia. ಇದಕ್ಕೆ ಸರಿಯಾದಂತಹ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಎ ಫ್ರಾನ್ಸ್. 54ನೇ ಪ್ರಶ್ನೆ ನೋಡಿ, 2021ರ ಅಂತಾರಾಷ್ಟ್ರೀಯ ಯೂನಿವರ್ಸಲ್ ಹೆಲ್ತ್ ಕವರೇಜ್ ಡೇ ಈ ಒಂದು ದಿನದ ಥೀಮ್ ಏನು ಅಂತ ಇದೆ. ಆಪ್ಷನ್ ಎ ಸುಸ್ಥಿರ ಆರೋಗ್ಯ ರಕ್ಷಣೆ, ಆಪ್ಷನ್ ಬಿ ಯಾರೊಬ್ಬರ ಆರೋಗ್ಯವನ್ನು ಬಿಟ್ಟು ಬಿಡಿ, ಎಲ್ಲರಿಗೂ ಆರೋಗ್ಯ ವ್ಯವಸ್ಥೆಗಳಲ್ಲಿ ಹೂಡಿಕೆ ಮಾಡಿ, ಆಪ್ಷನ್ ಸಿ ಆರೋಗ್ಯ ರಕ್ಷಣೆಗೆ ಸಾರ್ವತ್ರಿಕ ಪ್ರವೇಶ, ಆಪ್ಷನ್ ಡಿ ಸಮಾನ ಮತ್ತು ಆರೋಗ್ಯಕರ ಸಮಾಜ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಾರೊಬ್ಬರ ಆರೋಗ್ಯವನ್ನು ಬಿಟ್ಟು ಬಿಡಿ, ಎಲ್ಲರಿಗೂ ಆರೋಗ್ಯ ವ್ಯವಸ್ಥೆಗಳಲ್ಲಿ ಹೂಡಿಕೆ ಮಾಡಿ ಅನ್ನುವಂತಹ ಥೀಮ್ ಏನಿತ್ತು ಅಂತಾರಾಷ್ಟ್ರೀಯ ಯೂನಿವರ್ಸಲ್ ಹೆಲ್ತ್ ಕವರೇಜ್ ದಿನದ ಒಂದು ಥೀಮ್ ಆಗಿತ್ತು. 55ನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿರುವ ಕ್ಯಾಥರಿನ್ ರಸೆಲ್ ಯಾವ ಜಾಗತಿಕ ಸಂಸ್ಥೆಯ ಹೊಸ ಮುಖ್ಯಸ್ಥರಾಗಿದ್ದಾರೆ ಅಂತ ಇದೆ. ಆಪ್ಷನ್ ಎ ವಿಶ್ವ ಬ್ಯಾಂಕ್, ಆಪ್ಷನ್ ಬಿ ವಿಶ್ವ ಆರ್ಥಿಕ ವೇದಿಕೆ, option C UNICEF, option D IMF ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಯುನಿಸೆಫ್. ಯುನಿಸೆಫ್ನ ಹೊಸ ಮುಖ್ಯಸ್ಥರಾಗಿ ಕಾಣಿಸಿಕೊಂಡಿರುವಂತಹ ಕ್ಯಾಥರಿನ್ ರಸೆಲ್. 56ನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವಂತಹ 4 ರಾಜ್ಯಗಳ ಪೈಕಿ ಯಾವ ಸರ್ಕಾರದಲ್ಲಿ TMC ಅಧಿಕಾರಕ್ಕೆ ಬಂದರೆ ಮಹಿಳೆಯರಿಗೆ ಮಾಸಿಕ 5,000 ರೂಪಾಯಿ ಧನ ಸಹಾಯ ನೀಡೋದಾಗಿ ಘೋಷಣೆಯನ್ನು ಮಾಡಿದ್ದಾರೆ ಅಂತ.
Option A Paschim Bangala, option B Andhra Pradesh, option C Maharashtra, option D Goa. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗೋವಾ. ಮುಂದಿನ ಒಂದು ಪ್ರಶ್ನೆ, 57ನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಂಸ್ಥೆ ಧನರೇಖಾ ಎಂಬ ನೂತನ ಹೊಸ ಯೋಜನೆಯನ್ನ ಜಾರಿಗೊಳಿಸಿದೆ? Option A SBI, option B SEBI, option C NITI Aayog, option D LIC. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ LIC ಸರಿಯಾದ ಉತ್ತರ. 58ನೇ ಪ್ರಶ್ನೆ, 2014ರಿಂದ 2021 ಅಂದರೆ ಕಳೆದ 7 ವರ್ಷಗಳ ಅವಧಿಯಲ್ಲಿ ಎಷ್ಟು ಲಕ್ಷಕ್ಕೂ ಹೆಚ್ಚು ಭಾರತೀಯರು ಪೌರತ್ವವನ್ನು ತ್ಯಜಿಸಿದ್ದಾರೆ ಅಂತ ಹೇಳಿ ಕೇಂದ್ರ ಗೃಹ ವ್ಯವಹಾರಗಳ ಸಚಿವಾಲಯ ಲೋಕಸಭೆಗೆ ಮಾಹಿತಿಯನ್ನು ನೀಡಿದೆ ಅಂತ ಇದೆ. ಆಪ್ಷನ್ ಎ 9.5 ಲಕ್ಷ, ಆಪ್ಷನ್ ಬಿ 8.10 ಲಕ್ಷ, ಆಪ್ಷನ್ C 7.5 lakh, option D 8.5 lakh. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ 8.5 ಲಕ್ಷ. 59ನೇ ಪ್ರಶ್ನೆ, 2024ರ ಒಲಿಂಪಿಕ್ಸನ್ನು ಯಾವ ದೇಶದಲ್ಲಿ ಆಯೋಜಿಸಲಾಗಿದೆ ಅಂತ ಇದೆ. Option A Paris, option B England, option C Japan, option D Russia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪ್ಯಾರಿಸ್ನಲ್ಲಿ 2024ರ ಒಲಿಂಪಿಕ್ಸನ್ನು ಆಯೋಜಿಸಲಾಗಿದೆ. 60ನೇ ಪ್ರಶ್ನೆ, ಇತ್ತೀಚೆಗೆ ಬಿಡುಗಡೆಯಾಗಿರುವಂತಹ ವಿಶ್ವ ಹಸಿವಿನ ಸೂಚ್ಯಾಂಕ 2021ರಲ್ಲಿ ಭಾರತದ ಸ್ಥಾನ ಎಷ್ಟು, ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಹೇಳಿ. ಆಪ್ಷನ್ ಎ 93ನೇ ಸ್ಥಾನ, ಆಪ್ಷನ್ ಬಿ 101ನೇ ಸ್ಥಾನ, ಆಪ್ಷನ್ ಸಿ 113ನೇ ಸ್ಥಾನ, ಆಪ್ಷನ್ ಡಿ 85ನೇ ಸ್ಥಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 101ನೇ ಸ್ಥಾನ ಸರಿಯಾದ ಉತ್ತರ. 61ನೇ ಪ್ರಶ್ನೆ, ಭಾರತ ಸರ್ಕಾರ ಈ ಕೆಳಗೆ ಕೊಟ್ಟಿರುವಂತಹ ಯಾವ ಸಂಸ್ಥೆಗೆ ಮಹಾರತ್ನ ಸ್ಥಾನವನ್ನು ನೀಡಿದೆ ಅಂತ ಇದೆ. Option A Tata Steel, option B Reliance Group, option C Hindustan Petroleum, option D Power Finance Corporation Limited. ಇದಕ್ಕೆ ಸರಿಯಾದ ಉತ್ತರ option D Power Finance Corporation Limited. ಇದಕ್ಕೆ ಭಾರತ ಸರ್ಕಾರ ಮಹಾರತ್ನ ಅನ್ನುವಂತಹ ಸ್ಥಾನಮಾನವನ್ನು ನೀಡಿರುವಂಥದ್ದು. 62ನೇ ಪ್ರಶ್ನೆ, ಭಾರತದ ಮೊದಲ ಅಟಲ್ ಸಮುದಾಯ ನಾವೀನ್ಯತೆ ಕೇಂದ್ರವನ್ನು ಎಲ್ಲಿ ಉದ್ಘಾಟನೆ ಮಾಡಿದ್ದಾರೆ? Option A Pune, option B Kochi, option C Chennai, option D Jaipur. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಜೈಪುರ ಸರಿಯಾದ ಉತ್ತರ. 63ನೇ ಪ್ರಶ್ನೆ, ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣೆಯ ಆಯೋಗದ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? Option A Arun Mishra, option B Priyanka Kanungo, option C Rekha Sharma, option D Vijay Sampla. ಇದಕ್ಕೆ ಸರಿಯಾದ ಉತ್ತರ ಪ್ರಿಯಾಂಕಾ ಕನುಂಗೋ ಅವರು ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣೆಯ ಆಯೋಗದ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು. 64ನೇ ಪ್ರಶ್ನೆ, ಜಾಗತಿಕ ಹವಾಮಾನ ಅಪಾಯ ಸೂಚ್ಯಾಂಕ 2021ರಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಇದೆ. ಆಪ್ಷನ್ ಎ 10ನೇ ಸ್ಥಾನ, ಆಪ್ಷನ್ ಬಿ 15ನೇ ಸ್ಥಾನ, ಆಪ್ಷನ್ ಸಿ 7ನೇ ಸ್ಥಾನ, ಆಪ್ಷನ್ ಡಿ 5ನೇ ಸ್ಥಾನ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ 7ನೇ ಸ್ಥಾನ ಸರಿಯಾದ ಉತ್ತರ. 65ನೇ ಪ್ರಶ್ನೆ, ಇತ್ತೀಚೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ಪ್ರಶಸ್ತಿಯನ್ನ ಈ ಕೆಳಗಿನ ಯಾರು ಪಡೆದಿದ್ದಾರೆ? Option A Arun Kumar, option B doctor Randeep Guleria, option C Debojyoti Mishra, option D Bhanumati Gheewala. ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ ರಂದೀಪ್ ಗುಲೇರಿಯಾ, ಆಪ್ಷನ್ ಬಿ ಸರಿಯಾದ ಉತ್ತರ. 66ನೇ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯದ ಕರುಪೂರು ಕಲಂಕರಿ ವರ್ಣಚಿತ್ರಗಳು ಹಾಗೆ ಕಲ್ಲಕುರುಚಿ ಮರದ ಕೆತ್ತನೆಗಳು ಭೌಗೋಳಿಕ ಸೂಚನೆ ಟ್ಯಾಗ್ಗಳನ್ನು ಪಡ್ಕೊಂಡಿದೆ ಅಂತ ಇದೆ? Option A Gujarat, option B Madhya Pradesh, option C Tamil Nadu, option D Bihar. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ತಮಿಳುನಾಡು. 67ನೇ ಪ್ರಶ್ನೆ, ಭಾರತದಲ್ಲಿ ಈ ಕೆಳಗಿನ ಯಾವ ಲಸಿಕೆಯನ್ನು 2ರಿಂದ 18 ವರ್ಷ ವಯಸ್ಸಿನವರಿಗೆ ತುರ್ತು ಬಳಕೆಯ ಅಧಿಕಾರಕ್ಕಾಗಿ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಸಮಿತಿ ಶಿಫಾರಸು ಮಾಡಿದೆ? Option A Covishield, option B Covaxin, option C Sputnik, option D Moderna. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಕೋವ್ಯಾಕ್ಸಿನ್ ಸರಿಯಾದ ಉತ್ತರ. 68ನೇ ಪ್ರಶ್ನೆ, ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನೋದು ಯಾವ ರಾಜ್ಯದಲ್ಲಿ ಆಚರಿಸಲಾಗುವಂತಹ ಸಾಂಸ್ಕೃತಿಕ ಹಬ್ಬ ಅಂತ ಇದೆ? Option A Assam, option B Nagaland, option C Paschim Bangala, option D Bihar. ಈ ಒಂದು ಫೆಸ್ಟಿವಲನ್ನು ನಾಗಾಲ್ಯಾಂಡ್ನಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. 69ನೇ ಪ್ರಶ್ನೆ, ರಾಷ್ಟ್ರೀಯ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿ ಕಾರ್ಯಕ್ರಮವನ್ನು ಬೆಂಬಲಿಸಲು ಯಾವ ಸಂಸ್ಥೆಯು ಭಾರತದ ಜೊತೆಗೆ $250 ಮಿಲಿಯನ್ ಸಾಲಕ್ಕೆ ಸಹಿಯನ್ನು ಹಾಕಿದೆ? Option A IME, option B ADB, option C AIIB, option D BRICS bank. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ADB correct ಆಗಿರುವಂತಹ ಉತ್ತರ. 70ನೇ ಪ್ರಶ್ನೆ, IISPಯ ಇತ್ತೀಚಿನ ಸಂಶೋಧನೆಯ ಪ್ರಕಾರ ಯಾವ ರಾಸಾಯನಿಕ ಸಂಯುಕ್ತ HIVಯನ್ನು ನಿಗ್ರಹಿಸುತ್ತದೆ? Option A hydrogen seed, option B nitrous oxide, option C carbon dioxide, option D sulphur dioxide. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಹೈಡ್ರೋಜನ್ ಸೀಡ್. 71ನೇ ಪ್ರಶ್ನೆ, ಯಾವ ಸಂಸ್ಥೆಯು ತ್ಯಾಜ್ಯ ವೈಸ್ ನಗರಗಳು ಪುರಸಭೆಯ ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಉತ್ತಮ ಅಭ್ಯಾಸಗಳು ಎಂಬ ಶೀರ್ಷಿಕೆಯ ವರದಿಯನ್ನು ಬಿಡುಗಡೆ ಮಾಡಿದೆ? Option A ISRO, option B DRDO, option C NITI Aayog, option D ರಾಷ್ಟ್ರೀಯ ಸ್ವಚ್ಛತಾ ಕಾರ್ಯಕ್ರಮ ಸಂಸ್ಥೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ನೀತಿ ಆಯೋಗ. 72ನೇ ಪ್ರಶ್ನೆ, ಯಾವ ಕೇಂದ್ರ ಸಚಿವಾಲಯವು PM ಕುಸುಮ ಪ್ರಧಾನಮಂತ್ರಿ ಕಿಸಾನ್ ಊರ್ಜಾ ಸುರಕ್ಷಾ ಏವಂ ಉತ್ಥಾನ್ ಮಹಾಭಿಯಾನ ಯೋಜನೆಯನ್ನು ಜಾರಿಗೊಳಿಸ್ತಾ ಇದೆ ಅಂತ? ಆಪ್ಷನ್ ಎ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಆಪ್ಷನ್ ಬಿ ಕಲ್ಲಿದ್ದಲು ಸಚಿವಾಲಯ, ಆಪ್ಷನ್ ಸಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ, ಆಪ್ಷನ್ ಡಿ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ. ಇದಕ್ಕೆ ಸರಿಯಾದ ಉತ್ತರ ಬಂದು ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ, ಆಪ್ಷನ್ ಡಿ ಕರೆಕ್ಟ್ ಆಗಿರುವಂತಹ ಆನ್ಸರ್. 73ನೇ ಪ್ರಶ್ನೆ, ಯಾವ ಸಂಸ್ಥೆ ಲಂಬ ಉಡಾವಣೆ ಕಡಿಮೆ ವ್ಯಾಪ್ತಿಯ ಮೇಲ್ಮೈಯಿಂದ ಗಾಳಿಗೆ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪರೀಕ್ಷಿಸಿದೆ?
Option A DRDO, option B ISRO, option C HAL, option D NASA. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ DRDO. 74ನೇ ಪ್ರಶ್ನೆ, ವಿಶ್ವ ಅಸಮಾನತೆ ವರದಿ 2022ರ ಪ್ರಕಾರ ಭಾರತೀಯ ವಯಸ್ಕ ಜನಸಂಖ್ಯೆ ಸರಾಸರಿ ರಾಷ್ಟ್ರೀಯ ಆದಾಯ ಎಷ್ಟು? Option A 1.4 lakh, option B 2.4 lakh, option C 4.5 lakh, option D 6.4 lakh. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 2.4 ಲಕ್ಷ. 75ನೇ ಪ್ರಶ್ನೆ ಹಾಗೆ ಈ ವಿಡಿಯೋದ ಕೊನೆಯ ಪ್ರಶ್ನೆ, ವಿಶ್ವ ಅಸಮಾನತೆಯ ವರದಿ 2022 ಇತ್ತೀಚೆಗೆ ಸುದ್ದಿಯಲ್ಲಿದೆ. ಈ ಕೆಳಗಿನ ಯಾವ ಸಂಸ್ಥೆಗಳಿಂದ ಇದನ್ನು ಪ್ರಕಟಿಸಲಾಗಿದೆ? ಆಪ್ಷನ್ ಎ ವಿಶ್ವ ಅಸಮಾನತೆಯ ಪ್ರಯೋಗಾಲಯ, ಆಪ್ಷನ್ ಬಿ ವಿಶ್ವ ನ್ಯಾಯ ವರದಿ, option C Oxfam International, option D ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವಿಶ್ವ ಅಸಮಾನತೆಯ ಪ್ರಯೋಗಾಲಯ ಕರೆಕ್ಟ್ ಆಗಿರುವಂತಹ ಉತ್ತರ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಟಾಪ್ 25 ಕ್ವೆಶನ್ಸ್. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.